ನಮಸ್ತೆ ಕರುನಾಡಿಗೆ, welcome back to YouTube channel Karunadu Samachara. Congress ಸರ್ಕಾರದ ಪಂಚಮ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi yojana ಕೂಡ ಒಂದು. ಇದು ಜನಪರ ಯೋಜನೆ ಎಂದು ಹೇಳಿದರೆ ಕೂಡ ತಪ್ಪಾಗಲಾರದು. ಈಗ gruhalakshmi ಫಲಾನುಭವಿಗಳಿಗೆ ಅಂದರೆ ಯಜಮಾನಿಯರಿಗೆ ಗುಡ್ news ಒಂದು ನೀಡಿದ್ದಾರೆ lakshmihebbalkar ಅವರು. ಅದೇನು ಗುಡ್ news ಅಂತೀರಾ? ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ 2 ತಿಂಗಳ ಹಣ ಬಿಡುಗಡೆಯಾಗಿರಲಿಲ್ಲ. ಆ ಹಣ ಬಿಡುಗಡೆಯ ಕುರಿತು ಈಗ lakshmihebbalkar ಅವರು ಸಿಹಿ ಸುದ್ದಿ ನೀಡಿದ್ದಾರೆ. ಇನ್ನು ಆ ಸಿಹಿ ಸುದ್ದಿ ಏನೆಂದು ನೋಡಲು ಬಂದರೆ, ಆಗಸ್ಟ್ ತಿಂಗಳ ಕಂತಿನ ಹಣವನ್ನು ಶೀಘ್ರವೇ ಫಲಾನುಭವಿಗಳ ಅಂದರೆ ಯಜಮಾನಿಯರ ಖಾತೆಗೆ ಬಿಡುಗಡೆ ಮಾಡಲಾಗುವುದು ಎಂದು lakshmihebbalkar ಅವರು ತಿಳಿಸಿಕೊಟ್ಟಿದ್ದಾರೆ. ಸುದ್ದಿಗಾರರ ಜೊತೆ ಮಾತನಾಡಿದ lakshmihebbalkar ಅವರು, gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಬಾಕಿ ಉಳಿದ 2 ಕಂತಿನ ಅಂದರೆ 2 ತಿಂಗಳ ಹಣ ಒಟ್ಟಿಗೆ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತಹ lakshmihebbalkar ಮಾಹಿತಿ ನೀಡಿದ್ದಾರೆ. ಅದೇನು ಮಾಹಿತಿ ಎಂದರೆ, ಕೆಲವು ದಿನಗಳ ಹಿಂದೆ ಎಷ್ಟೋ ಜನರು ಈ ಯೋಜನೆ ಸ್ಥಗಿತಗೊಂಡಿದೆ ಎಂದು ಹೇಳುತ್ತಿದ್ದರು. ಆದರೆ ಈಗ lakshmihebbalkar ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಇನ್ನು ಈ ಯೋಜನೆ ಸ್ಥಗಿತವಾಗುವುದಿಲ್ಲ ಎಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು karnataka ದ ಬಹು ನಿರೀಕ್ಷಿತ ಮತ್ತು ಜನಪರ ಯೋಜನೆಗಳಲ್ಲಿ ಒಂದಾದಂತಹ gruhalakshmi yojana ಯಾವತ್ತಿಗೂ ಬಂದಾಗುವುದಿಲ್ಲ ಮತ್ತು ಒಂದೆರಡು ದಿನಗಳಲ್ಲಿ 2 ತಿಂಗಳ ಬಾಕಿ ಹಣವನ್ನು ಅಂದರೆ gruhalakshmi ಯೋಜನೆಯ ಬಾಕಿ ಮೊತ್ತವನ್ನು ಖಾತೆಗೆ ಜಮಾ ಮಾಡಲಾಗುವುದು ಎಂದು ಭರವಸೆ ಕೊಟ್ಟಿದ್ದಾರೆ. gruhalakshmi ಹಣ ಎಂದು ಅಪ್ಡೇಟ್ ಕೊಟ್ಟಿದ್ದಾರೆ lakshmihebbalkar ಅವರು. ಮತ್ತು 2 ತಿಂಗಳಿಂದ ಪಾವತಿಯಾಗದ ಹಣ ಒಂದೇ ಬಾರಿ ಖಾತೆಗೆ ಜಮಾ ಮಾಡಲಾಗುವುದು ಎಂದು ಕೂಡ ಹೇಳಿದ್ದಾರೆ lakshmihebbalkar ಅವರು. ಹಾಗಾದರೆ ಇನ್ನೇನು ಕೆಲವೇ ಕೆಲವು ದಿನ ಅಂದರೆ 2-3 ದಿನಗಳಲ್ಲಿ ನಿಮ್ಮ ಖಾತೆಗೆ gruhalakshmi ಯೋಜನೆಯ 2 ಕಂತುಗಳ ಹಣ ಒಟ್ಟಿಗೆ ನಿಮ್ಮ ಖಾತೆಗೆ ಬಂದು ಸೇರುತ್ತದೆ. ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.